Ananth Kumar Hegde Uttara Kannada Lok Sabha ಕ್ಷೇತ್ರದ ಸಂಸದ. 2019ರ ಚುನಾವಣೆಯಲ್ಲಿ 6ನೇ ಬಾರಿಗೆ ಸಂಸದರಾಗಿ ಆಯ್ಕೆಯಾದ ಬಳಿಕ ಗೆಲ್ಲಿಸಿದ ಕ್ಷೇತ್ರದ ಜನರ ಕಣ್ಣಿಗೆ ಕಾಣದಂತೆ ಕಾಣೆಯಾಗಿದ್ದಂತಹ ananth kumar hegde ಇದೀಗ ಮತ್ತೊಮ್ಮೆ ಪ್ರತ್ಯಕ್ಷರಾಗಿದ್ದಾರೆ. ಈ ಬಾರಿ ಚುನಾವಣೆಯಲ್ಲಿ ಟಿಕೆಟ್ ಕೈತಪ್ಪಬಹುದು ಅನ್ನೋ ಭೀತಿಯಿಂದಾಗಿ ಆತಂಕಕ್ಕೊಳಗಾಗಿದ್ದಾರೆ ananth kumar hegde ಅವರು. ಹೀಗಾಗಿ ಆ ಫ್ರಸ್ಟ್ರೇಷನ್ ನಿಂದ ಏನೇನೋ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ, ವಿವೇಚನೆಯೇ ಇಲ್ಲದವರಂತೆ. ಇದೀಗ ಮತ್ತೊಮ್ಮೆ siddaramaiah, ಸಿಎಂ siddaramaiah ನವರ ವಿರುದ್ಧ ಅವಹೇಳನಕಾರಿಯಾಗಿ ಹೇಳಿಕೆಯನ್ನು ಕೊಡುವ ಮೂಲಕ ತಾವೊಬ್ರು ಸಂಸದರು ಅನ್ನುವಂತಹ ಕನಿಷ್ಠ ಪರಿಜ್ಞಾನವೂ ಇಲ್ಲದವರಂತೆ ವರ್ತನೆ ಮಾಡಿದ್ದಾರೆ. ಆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದು ಏಕವಚನವನ್ನ ಬಳಸಿದ್ದಾರೆ siddaramaiah ನವರ ವಿರುದ್ಧ.
ananth kumar hegde ಮಾತ್ರ ಅಲ್ಲ, BJPಯಲ್ಲಿ ಈ ತರದ ವಾಚಾಳಿ ನಾಯಕರು, ಬರೀ ಮಾತಲ್ಲ, ವಾಚಾಳಿತನ, ವಾಚಾಳಿ ನಾಯಕರು. ಈ ವಾಚಾಳಿ ನಾಯಕರ ಪಟ್ಟಿಯಲ್ಲಿ ಇನ್ನೊಬ್ರು ಮಹನೀಯರಿದ್ದಾರೆ, ದೊಡ್ಡ ಮಹನೀಯರು ಅವರು, ರಾಷ್ಟ್ರಮಟ್ಟದ ರಾಜಕಾರಣಿ ಸನ್ಮಾನ್ಯ ಶ್ರೀ ct ravi. Chikkamagaluru ವಿಧಾನಸಭಾ ಕ್ಷೇತ್ರದಲ್ಲಿ ಹೀನಾಯವಾಗಿ ಸೋತು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಹುದ್ದೆಯನ್ನೂ ಕಳೆದುಕೊಂಡು ಯಾರ ವಿರುದ್ಧ ವಿಧಾನಸಭಾ ಚುನಾವಣೆಗೂ ಮೊದಲು ಬಾಯಿಗೆ ಬಂದಂತೆ ಮಾತನಾಡಿದ್ರೋ, ಸೋತ ಬಳಿಕ ಅವರ ಮನೆ ಬಾಗಿಲಿಗೆ ಹೋಗಿ ಅವರ ಪಾದಗಳಿಗೆ ಎರಗಿ ಶರಣಾಗತರಾಗಿ ಆದಂತಹ ct ravi ರಾಜ್ಯದ ಮುಖ್ಯಮಂತ್ರಿ siddaramaiah ನವರ ವಿರುದ್ಧ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹುಟ್ಟು ಮುಸ್ಲಿಂ ಅಲ್ಲದಿದ್ರೂ siddaramaiah ನವರು ಟೋಪಿ ಹಾಕಿದಾಗ ಒರಿಜಿನಲ್ ಮುಸ್ಲಿಂ ಥರ ಕಾಣಿಸ್ತಾರೆ ಅಂತ. ಇದೇ ct ravi ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಮುಸಲ್ಮಾನ ಸಮುದಾಯವನ್ನು ಉಲ್ಲೇಖ ಮಾಡಿ JDSನ ವರಿಷ್ಠ, ಈ ದೇಶದ ಮಾಜಿ ಪ್ರಧಾನಿಗಳು, ರಾಜಕೀಯ ಮುತ್ಸದ್ದಿ, ಈ ನೆಲದ ಮಣ್ಣಿನ ಮಗ HD Deve Gowda ಅವರ ವಿರುದ್ಧ ಅವಾಚ್ಯವಾಗಿ, ಅವಹೇಳನಕಾರಿ, ಅತ್ಯಂತ ಕೆಟ್ಟದಾಗಿ ಮಾತನಾಡಿದರು ಇದೇ ct ravi. ಇದೇ ct ರವಿಯ ವಿರುದ್ಧ ಆಗ ಇದೇ JDSನ ಕಾರ್ಯಕರ್ತರು ಯಾರು ಈಗ ct ravi ಅವರನ್ನ ತಮ್ಮ ಪಕ್ಷದ ನಾಯಕ ಅಂತ ಹೇಳಿ ಭಾವಿಸ್ತಾ ಇದ್ದಾರೋ ಅದೇ JDSನ ಕಾರ್ಯಕರ್ತರು ಇದೇ ct ರವಿಯ ವಿರುದ್ಧ ರಾಜ್ಯಾದ್ಯಂತ ಪ್ರತಿಭಟನೆಯನ್ನ ಮಾಡಿದ್ರು. ಈಗ ಇದೇ ct ravi ಅದೇ ಮುಸಲ್ಮಾನ ಸಮುದಾಯವನ್ನು ಉಲ್ಲೇಖ ಮಾಡಿ siddaramaiah ನವರ ವಿರುದ್ಧ ಮಾತನಾಡಿದ್ದಾರೆ.
ananth kumar hegde ಅವರು ಕೊಟ್ಟಿರುವಂತಹ ಈ ಸ್ಟೇಟ್ಮೆಂಟ್ಗೆ siddaramaiah ನವರು ತಲೆನೇ ಕೆಡಿಸ್ಕೊಂಡಿಲ್ಲ. siddaramaiah ನವರು ಹೇಳಿದ್ದಾರೆ, ಈ ಸುಸಂಸ್ಕೃತರಲ್ಲದವರಿಂದ ನಾವು ಏನನ್ನ ಎಕ್ಸ್ಪೆಕ್ಟ್ ಮಾಡೋಕೆ ಸಾಧ್ಯ, ಹೀಗಾಗಿ ನಾನು ಯಾವುದೇ ಪ್ರತಿಕ್ರಿಯೆಯನ್ನ ಕೊಡಲ್ಲ, ದೇಶದ ಸಂವಿಧಾನವನ್ನೇ ಬದಲಾಯಿಸೋಕೆ ಬಂದಿದ್ದೀವಿ ಅಂತ ಹೇಳಿಕೆ ಕೊಟ್ಟಂತಹ ವ್ಯಕ್ತಿಯಿಂದ ನಾವು ಇನ್ನೇನನ್ನ ನಿರೀಕ್ಷೆ ಮಾಡೋಕೆ ಸಾಧ್ಯ ಅಂತ siddaramaiah ನವರು ತಿರುಗೇಟು ಕೊಟ್ಟಿದ್ದಾರೆ.
ಲತೆ, ಈ ಸಂದರ್ಭದಲ್ಲಿ ಇನ್ನೊಬ್ಬರು ಮಹನೀಯರು, BJPಯ ಮಹನೀಯರು doctor CN Ashwath Narayan, white collar ರಾಜಕಾರಣಿ, ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರದ ಶಾಸಕರು, ಉಪಮುಖ್ಯಮಂತ್ರಿಗಳಾಗಿದ್ದಂಥ ಅವರು ಈ ಹಿಂದೆ ಅವರ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಮಂಡ್ಯದಲ್ಲಿ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ರು, ಟಿಪ್ಪುವನ್ನು ಮುಗಿಸಿದ ರೀತಿಯಲ್ಲಿ siddaramaiah ಮುಗಿಸಬೇಕು ಅಂತೇಳಿ.
Ashwath Narayan.
ದೊಡ್ಡ ಇಶ್ಯೂ ಆಯಿತು, FIR ಆಯಿತು. ಯಾಕೆ ಇದನ್ನು ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ವಾಚಾಳಿತನ ನಮ್ಮ ನಾಡು ಎಂಥದ್ದು, ಮಾತೆಂಬುದು ಜ್ಯೋತಿರ್ಲಿಂಗ ಅಂತೇಳಿ ಬಸವಾದಿ ಶರಣರು ಹೇಳಿದ್ದಾರೆ. ಮಾತೆಂಬುದು ಜ್ಯೋತಿರ್ಲಿಂಗ ಅಂದ್ರೆ ಮಾತಿನಲ್ಲೇ ದೇವರನ್ನು ಕಾಣಬೇಕು ಎನ್ನುವಷ್ಟರ ಮಟ್ಟಿಗೆ ಮಾತಿಗೆ ಪ್ರಾಮುಖ್ಯತೆಯನ್ನು ಕೊಟ್ಟಂಥವ್ರು ನಮ್ಮ ನೆಲದಲ್ಲಿ, ನಮ್ಮ ಸಂಸ್ಕೃತಿಯಲ್ಲಿ, ನಮ್ಮ ಬಸವಾದಿ ಪರಂಪರೆಯಲ್ಲಿ. ಬಸವಣ್ಣ ಹೇಳ್ತಾರಲ್ವಾ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು ಅಂತ ಹೇಳಿದ್ರೆ ನಾವು ಆಡುವಂತಹ ಮಾತು ಆ ದೇವರಿಗೂ ಕೂಡ ಮೆಚ್ಚುಗೆ ಆಗುವ ರೀತಿಯಲ್ಲಿರಬೇಕು ಅಂತೇಳಿ. ಸೊ ಇಂತಹ ನಾಡಿನಲ್ಲಿ ಹುಟ್ಟಿದ ನಾವು ಹೋಗಿ ಹೋಗಿ ananth kumar hegdeಯಂತಹ ಒಬ್ಬ ಅವಿವೇಕಿ, ಮುಠಾಳ, ಮೂರ್ಖ, ಶತ ಅವಿವೇಕಿ, ಶತ ಮೂರ್ಖ, ಬರೀ ವಾಚಾಳಿತನ. ananth kumar hegde ಕಳೆದ 6 ಬಾರಿ ಏನು ಗೆದ್ದಿದ್ದಾರೆ, ಬರೀ ಇಂಥದ್ರಿಂದಲೇ ಗೆದ್ದಿದ್ದು, ಇದನ್ನೇ ಮಾಡ್ಕೊಂಡು ಗೆದ್ದಿದ್ದು. ಎಲೆಕ್ಷನ್ ಟೈಮಲ್ಲಿ ಧರ್ಮ ಪ್ರಚೋದನಕಾರಿ ಭಾಷಣಗಳನ್ನು ಮಾಡುವಂಥದ್ದು, ಹೇಳಿಕೆಯನ್ನು ಕೊಡುವಂಥದ್ದು, ಇದರಿಂದಲೇ ಗೆದ್ದಿದ್ದು. ct ravi ಅಷ್ಟೇ. ct ರವಿದ್ದು ಒಂದು ಉದಾಹರಣೆ ಕೊಟ್ಟೆ. 2023ರಲ್ಲಿ, ಅಂದರೆ ಕಳೆದ ಬಾರಿ ಚುನಾವಣೆಯ ಸಂದರ್ಭದಲ್ಲಿ ದೇವೇಗೌಡರ ವಿರುದ್ಧ ct ravi ಅವರು ಏನು ಹೇಳಿದ್ರು ಅಂತೇಳಿ. ಈ ಸಂದರ್ಭದಲ್ಲಿ ಒಂದು ನೆನಪಾಗ್ತಿದೆ ಲತಾ, ಪ್ರಧಾನಿ ನರೇಂದ್ರ ಮೋದಿ ಅವರು 11 ದಿನಗಳ ಉಪವಾಸವನ್ನು ಮಾಡ್ತಾ ಇದ್ದಾರೆ. ಆ ಉಪವಾಸದಲ್ಲಿ ಪ್ರಮುಖವಾದಂಥ ಒಂದು ನಿಯಮವನ್ನ ಪಾಲನೆ ಮಾಡ್ತಾ ಇದ್ದಾರೆ ಪತಂಜಲಿ ಯೋಗಶಾಸ್ತ್ರದ ಪ್ರಕಾರ, ಯಮ ನಿಯಮ ಅಂತ. ಆ ಯಮ ನಿಯಮದ ಪ್ರಕಾರ ಅದರ ಮೊದಲ ಅಂಶ ಇರುವಂಥದ್ದು ಅಹಿಂಸೆ. ಅಹಿಂಸೆ ಅಂತ ಹೇಳಿದ್ರೆ ಯಾರಿಗೂ ಕೂಡ ಹಿಂಸೆಯನ್ನ ಬಯಸಬಾರದು, ಹಿಂಸೆಗೆ ಪ್ರಚೋದನೆ ಕೊಡಬಾರದು ಅಂತೇಳಿ. ಸೊ ಪ್ರಧಾನಮಂತ್ರಿಯವರ ಆ ವ್ರತದ ಫಲವಾಗಿ ananth kumar hegde ಮತ್ತು ಈ ct ರವಿಗೆ ದೇವರು ಬುದ್ಧಿ ಕೊಡಲಿ ಅಂತೇಳಿ ಪ್ರಾರ್ಥನೆಯನ್ನ ಮಾಡಬೇಕು ಈ ಸಂದರ್ಭದಲ್ಲಿ. Because ಇವರು BJPಯ ವಾಚಾಳಿಗಳು. ಮಾತೆಂಬುವುದು ಜ್ಯೋತಿರ್ಲಿಂಗ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು ಎನ್ನುವಂತಹ ನೆಲದಿಂದ ಬಂದಿರುವಂತಹ ನಾವು ಹೋಗಿ ಹೋಗಿ ಈ ಇಬ್ಬರು ಮುಟ್ಟಾಳರ ಮಾತುಗಳನ್ನು ಕೇಳುವಂತಹ ಪರಿಸ್ಥಿತಿ. ಅದು ಕೂಡ ಇಬ್ಬರು ಕೂಡ ಜನಪ್ರತಿನಿಧಿಗಳು, ಒಬ್ಬರು 6 ಬಾರಿ ಸಂಸದ, ಒಬ್ಬ ಶಾಸಕರಾಗಿ ಸಚಿವರಾಗಿದ್ದಂಥವ್ರ ಕಡೆ. ದೇವರು ಒಳ್ಳೆಯ ಬುದ್ಧಿಯನ್ನು ಕೊಡಲಿ ananth kumar hegde ಮತ್ತು ct ರವಿಗೆ.